Rashmika Mandanna back to back super hit ಸಿನಿಮಾಗಳನ್ನು ಕೊಟ್ಟಿದ್ದು, ಹಾಗೆ back to back super luxury ಕಾರುಗಳನ್ನು ಪರ್ಚೇಸ್ ಮಾಡುತ್ತಿದ್ದಾರೆ. ಅವರ ಬಳಿ ಈಗಾಗಲೇ Audi Q three, Range Rover, Mercedes Benz C Class, Mini Cooper ಇದ್ದು, ಇತ್ತೀಚೆಗೆ Mercedes Benz S series car purchase ಮಾಡಿದ್ದಾರೆ. ಇದು ಮರ್ಸಿಡೀಸ್ ಎಸ್ ಫೋರ್ ಫಿಫ್ಟಿ ಆಗಿದ್ದು, ಇದರ ಬೆಲೆ ಸುಮಾರು ಎರಡು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ. ಹೀಗೆ ಕೋಟಿ ಕೋಟಿ ಬೆಲೆಯ ಅತ್ಯಾಧುನಿಕ ಲಕ್ಸುರಿ ಕಾರುಗಳನ್ನು ರಶ್ಮಿಕಾ ಕೇವಲ ಇಪ್ಪತ್ತೆಂಟು ವರ್ಷಗಳಿಗೆ ಸಂಪಾದಿಸಿದ್ದು ಎಲ್ಲರನ್ನೂ ಬೆರಗಾಗಿಸಿದೆ. ಇದಲ್ಲದೆ ಸಿಟಿಯಲ್ಲಿ ಓಡಾಡಲಿಕ್ಕೆ, ಲಾಂಗ್ ಡ್ರೈವ್ ಹೋಗಲಿಕ್ಕೆಂದೇ ಪ್ರತ್ಯೇಕ ಕಾರುಗಳಿವೆಯಂತೆ. ಒಂದು ಚಿತ್ರಕ್ಕೆ ಐದರಿಂದ ಏಳು ಕೋಟಿವರೆಗೂ ಚಾರ್ಜ್ ಮಾಡುವ ರಶ್ಮಿಕಾಗೆ ಇದೆಲ್ಲ ದೊಡ್ಡದೇನೆಲ್ಲ ಎಂದು ಕೆಲವರು ಹೇಳ್ತಾ ಇದ್ದಾರೆ.